ಕೊಲ್ಲಾಪುರದಲ್ಲಿ ಮಸೀದಿಯ ಮೇಲೆ ನಡೆದ ದಾಳಿಯನ್ನು ಖಂಡಿಸಿ ದಾಂಡೇಲಿಯ ಸೋಮಾನಿ ವೃತ್ತದಲ್ಲಿ ಪ್ರತಿಭಟನೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯಲ್ಲಿ ಕಿಡಿಗೇಡಿಗಳು ಮಸೀದಿ ಧ್ವಂಸ ಮಾಡಿರುವುದನ್ನು ಖಂಡಿಸಿ ದಾಂಡೇಲಿ ಮುಸ್ಲಿಮ್ಸ್ ಯುನೈಟೆಡ್ ಕಮಿಟಿಯ ನೇತೃತ್ವದಲ್ಲಿ ನಗರದ ಸೋಮಾನಿ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯು ಇಂದು ಸೋಮವಾರ ಮಧ್ಯಾಹ್ನ 12:30 ಗಂಟೆಗೆ ಸಂಪನ್ನಗೊಂಡಿತು. ಇಂದು ಬೆಳಿಗ್ಗೆ 11 ಗಂಟೆಗೆ ಆರಂಭವಾದ ಪ್ರತಿಭಟನೆಯಲ್ಲಿ ದಾಂಡೇಲಿ ಮುಸ್ಲಿಮ್ಸ್ ಯುನೈಟೆಡ್ ಕಮಿಟಿಯ ಪ್ರಮುಖರುಗಳಾದ ದಾದಾಪೀರ್ ನದಿಮುಲ್ಲಾ, ಜಾಫರ್ ಮಾಸನ್ಕಟ್ಟಿ, ಇಮ್ತಿಯಾಜ್ ಶೇಖ್, ನಿಜಾಮ್ ಶೇಖ್, ಯಾಸರ್ ಶೇಖ್ ಮೊದಲಾದವರು ಮಾತನಾಡಿ, ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ವಿಶಾಲಗಡದ ಗಾಜಾಪುರ ಗ್ರಾಮದಲ್ಲಿ ಮುಸ್ಲಿಮರ ಪವಿತ್ರ ಪ್ರಾರ್ಥನಾ ಸ್ಥಳವಾದ ಮಸೀದಿಯನ್ನು ಧ್ವಂಸಗೊಳಿಸಿದ ವಿಕೃತ ಘಟನೆಯನ್ನು ತೀವ್ರವಾಗಿ ಖಂಡಿಸಿದರು. ದೇಶದಾದ್ಯಂತ ಎನ್ಡಿಎ ಆಡಳಿತದಲ್ಲಿ ಧಾರ್ಮಿಕ ಅಸಹಿಷ್ಣುತೆ, ಗುಂಪು ಹತ್ಯೆ, ಲೂಟಿ, ಆರಾಧನಾಲಯಗಳ ಮೇಲೆ ಅಕ್ರಮ ದಾಳಿ ಮತ್ತು ಇಂತಹ ವಿಧ್ವಂಸಕ ಕೃತ್ಯಗಳನ್ನು ನಡೆಸಿ ಜನರಲ್ಲಿ ಭಯ ಹುಟ್ಟಿಸುವ ಈ ಘಟನೆಗಳು ಮೊದಲ 10 ವರ್ಷದ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಚಾಲನೆಯನ್ನು ಪಡೆದು ಈಗ ಸರ್ವೇ ಸಾಮಾನ್ಯ ಎಂಬಂತಾಗಿದೆ. ದೇಶದಲ್ಲಿ ಇಷ್ಟೊಂದು ಭಯಾನಕವಾಗಿ ಯಾವುದೇ ಭಯವಿಲ್ಲದೆ ಕಾನೂನನ್ನು ಕೈಗೆತ್ತಿಕೊಂಡು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹೆಚ್ಚಾಗಿ ಮುಸ್ಲಿಮರನ್ನು ಗುರಿಯಾಗಿಸಿಕೊಂಡು ಟೋಪಿ, ಹಿಜಾಬ್ ಮತ್ತು ಗೋವಿನ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಗುಂಪು ಹತ್ಯೆ, ಹಲ್ಲೆ, ಅದೇ ರೀತಿ ಮುಸ್ಲಿಮರ ಧಾರ್ಮಿಕ ಕೇಂದ್ರಗಳಾದ ಮಸೀದಿ ಮತ್ತು ದರ್ಗಾಗಳನ್ನು ಅಕ್ರಮವಾಗಿ ಪ್ರವೇಶಿಸಿ ಧ್ವಂಸ ಮಾಡಿ ಮುಸ್ಲಿಮರ ಭಾವನೆಗಳನ್ನು ಧಕ್ಕೆ ಮಾಡಿದ್ದಲ್ಲದೆ ಅವರನ್ನು ಕೆರಳಿಸಲಾಗುತ್ತಿದೆ. ಇಂತಹ ಕೃತ್ಯಗಳಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಾಗಿಯಾದವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಿ ನಿರ್ದಾಕ್ಷಿಣ್ಯವಾಗಿ ದಂಡಿಸಬೇಕಾಗಿದ್ದ ಅಲ್ಲಿನ ಸರ್ಕಾರಗಳು ಅವೆಲ್ಲವನ್ನು ನಿರ್ಲಕ್ಷಿಸಿದ್ದಲ್ಲದೆ ಅವರನ್ನು ಪೋಷಿಸುತ್ತಾ ಸಮಾಜದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎಂದು ಬೇರ್ಪಡಿಸಿ ಅವರಿಂದ ರಾಜಕೀಯ ಲಾಭ ಪಡೆಯುವ ಹುನ್ನಾರ ನಿರಂತರವಾಗಿ ನಡೆಯುತ್ತಿದೆ. ಈ ಎಲ್ಲ ಘಟನೆಗಳಲ್ಲಿ ಭಾಗಿಯಾದವರ ವಿರುದ್ಧ ಮತ್ತು ಇಂತಹ ಘಟನೆಗಳನ್ನು ಪೋಷಿಸಿದವರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ರಾಷ್ಟ್ರಪತಿಗಳಿಗೆ ಬರೆದ ಮನವಿಯನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮೂಲಕ ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರುಗಳಾದ ಮೌಲಾಲಿ ಮುಲ್ಲಾ ಮತ್ತು ಮಜೀದ್ ಸನದಿ, ದಾಂಡೇಲಿ ಮುಸ್ಲಿಂ ಯುನೈಟೆಡ್ ಕಮಿಟಿಯ ಪ್ರಮುಖರುಗಳಾದ ಸಾದಿಕ್ ಮುಲ್ಲಾ, ಮೂನ್ ಶೇಖ್, ಬಸೀರ್ ಗಿರಿಯಾಳ್, ರಿಯಾಜ್ ಸೈಯದ್, ವಸೀಂ ಶೇಖ್, ಶೌಕತ್ ದುಕಾನ್ದಾರ್, ಸಮೀಮುಲ್ಲಾ, ಇಮ್ರಾನ್ ಶೇಖ್, ರಿಜ್ವಾನ್, ಸದ್ದಾಂ ಬಾಳೆಕುಂದ್ರಿ, ಅನ್ವರ್ ಮುಕಾಶಿ, ಇಬ್ರಾಹಿಂ ಕಾಕರ್ ಹಾಗೂ ಮುಸ್ಲಿಂ ಧರ್ಮಗುರುಗಳು ಮತ್ತು ಮುಸ್ಲಿಂ ಧರ್ಮ ಬಾಂಧವರು ಉಪಸ್ಥಿತರಿದ್ದರು.
ಧರ್ಮದ ವಿರೋಧ ಅಲ್ಲ, ಯಾವ ಧರ್ಮದ ಫೇವರನೂ ಅಲ್ಲ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೇನೆಂದರೆ, ನಮ್ಮ ಪೂರ್ವಜರು, ನಮ್ಮ ಗುರು ಹಿರಿಯರು ಏನು ನಮ್ಮ ದಾಂಡೋಲಿ ಒಂದು ನಗರಕ್ಕೆ ಒಂದು ಒಳ್ಳೆ ದಾರಿ ದೀಪವಾಗಿದ್ದಾರೆ. ಅದೇ ದಾರಿ ದೀಪದಲ್ಲಿ ನಾವು ನಡಿಬೇಕು ಅನ್ನುವ ಸಂದೇಶ ನಮ್ಮದಾಗಿದೆ. ಈಗ ಯಾರು ಒಂದು ಕಿಡಿಗೇಡಿಗಳು ಈ ನಮ್ಮ ಕೊಲ್ಲಾಪುರ ಎಂಬುವ ಒಂದು ವಿಶಾಲಗಡದಲ್ಲಿ ಏನು ಕುರಾನ ಮತ್ತು ಮಸೀದಿಯ ಮೇಲೆ ದಾಳಿ ಮಾಡಿದ್ದಾರೆ, ಅದಕ್ಕೆ ನೇರ ಹೊಣೆ ಅದು ಕೇಂದ್ರ ಸರ್ಕಾರ. ಇಂಥವರಿಗೆ ಅವಕಾಶ ಮಾಡಿಕೊಡಬಾರದು.
ಈ ನಮ್ಮ ದೇಶದಲ್ಲಿ ಎಷ್ಟು ನಾವು ಶಾಂತಿಯುತದಿಂದ ಇರ್ತೇವೆ, ಅಷ್ಟು ನಮ್ಮ ದೇಶ ಉನ್ನತಿಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದಂತ ನನ್ನ ಭಾವನೆ. ಹಾಗಾಗಿ ನಾನು ಇವತ್ತು ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ತಾವಿಲ್ಲಿ ಕೂಡಿದ್ದೀರಿ, ಇಂಥ ಯಾವ ಕಾರ್ಯಕ್ರಮಗಳನ್ನಾದಾಗ, ಇಂಥ ಯಾವ ಪ್ರತಿಭಟನೆ ಆದಾಗ ಯಾವ ಧರ್ಮದ, ಯಾವ ಸಮಾಜದ ವಿರುದ್ಧ ಹೋರಾಟ ನಮ್ಮ ದಾಂಡೇಲಿ ಶಹರದಲ್ಲಿ ಇರುವುದಿಲ್ಲ ಮತ್ತು ಮುಂದೆ ಆಗುವುದು ಬೇಡ. ಇದನ್ನ ಮನಗಂಡು ಇವತ್ತು ರಾಷ್ಟ್ರಪತಿ ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಏನು ಬಂದಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವೇನು ಬಂದಿದ್ದೀರಿ, ಶಾಂತಿಯುತವಾಗಿ ಇದನ್ನ ಮನವಿಯನ್ನು ಕೊಟ್ಟು ತಮ್ಮ ತಮ್ಮ ಮನೆಗೆ ತೆರಳಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
है कि नहीं? तो इसीलिए क्या है मालूम है कि भाई हम लोग एक कमेटी बनाए हैं और कमेटी का मकसद क्या है, दांडेली के जो भी मामले हैं, दांडेली में जो भी हालात हैं भाई, हम उसको मिलकर मिलकर लड़ना है और हम आपका साथ देना है और आप हमें साथ देना है।
इंशाअल्लाह।
देंगे ना भाई इंशाअल्लाह?
इंशाअल्लाह।
और मैं इंशाअल्लाह यासर को बुलाता हूँ दो बात करने के लिए।
अस्सलाम वालेकुम रहमतुल्लाहि वबरकातुहू।
वालेकुम।
भाइयों, सबसे पहले तो मैं आपको हमारी कमेटी दांडेली मुस्लिम सेंट्रल कमेटी की जानिब से खैर मुकदम करता हूँ। आप सभी का मैं बहुत शुक्रगुजार हूँ कि आप सब हमारी बात पे जमा हुए और हमें कुछ कहने का मौका दिए। भाइयों, आज हम इस मकसद से यहाँ पे जमा हुए हैं, इस वजह से यहाँ पे जमा हुए हैं कि हमारे मुल्क में हम उन लोगों के खिलाफ आवाज़ करेंगे जो हमारे मुल्क के अमन व अमान को तबाह बर्बाद कर रहे हैं। आज हम उन लोगों के लिए यहाँ पे खड़े हुए हैं जो हमारे मुल्क में दहशतगर्द बन के हमारे एक कम्युनिटी को, एक कौम को टारगेट करते हुए उनको बार बार उनको तकलीफ देते हैं। आज हम उन लोगों के खिलाफ आवाज़ के लिए खड़े हैं जो लोग हमें हमेशा हमेशा तकलीफ और दर्द में हमें डालते हैं। हम आज जो दहशतगर्द जो हादसा हुआ है हमारे इस विशालगढ़ की मस्जिद में, मस्जिद को शहीद किया गया, वहाँ पे कुरान शरीफ को जलाया गया और साथ ही साथ वहाँ के लोगों के घरों को लूटा गया है। हम प्रशासन से ये दरख्वास्त करते हैं कि ऐसे दहशतगर्दों को सख्त से सख्त सज़ा मिले और उनको सख्त से सख्त उन पर कार्रवाई की जाए। हमारा साथ भी, हम भी हमेशा प्रशासन के साथ देंगे और हमारा कानून भी हमें ये हक देता है कि हम अपनी आवाज़ उठाएं और हम अपने कानून के साथ इस काम को अंजाम देंगे। और आप सबका मैं ये आगे भी इंशाल्लाह आप सबका मैं ये तआवुन चाहूँगा कि ऐसे जो भी काम होंगे, ऐसे जो भी अंजाम होंगे, जो भी है, आप सब हमें तआवुन करें और हमें इंशाल्लाह इस काम को अंजाम देने की तौफीक अता फरमाएं। शुक्रिया। जय हिंद, जय कर्नाटका।
ನಿಜಾಮ್, ನಿಜಾಮ್.
निज़ाम भाई, हम तो कुछ बात करेंगे इंशाल्लाह।
अस्सलामु अलैकुम वरहमतुल्लाहि वबरकातुहू। मैं सबसे पहले दांडेली मुस्लिम यूनाइटेड कमेटी से प्रेसिडेंट सेक्रेटरी के तरफ से आप तमाम लोगों का तहे दिल से शुक्रिया अदा करता हूँ, ताकि हमारी एक बात पे आप यहाँ जमा हुए और इस कारनामों को अंजाम देने के लिए सभी जितने भी लोग जमा हैं, मैं उनको तहे दिल से शुक्रिया अदा करता हूँ। उसके बाद में मैं मीडिया वालों का भी तहे दिल से शुक्रिया अदा करता हूँ। इसी तरह हमारे पुलिस डिपार्टमेंट भी, जो हमने उनको जब प्रपोजल दिया तो वो लोगों ने भी हमारा भरपूर साथ देके मैं दांडेली मुस्लिम यूनाइटेड कमेटी की तरफ से तहे दिल से शुक्रिया अदा करता हूँ। इसी तरह जो आज जो जमा हुए हैं, ये पीस प्रोटेस्ट है। इसमें कोई ये नहीं है कि एकदम पीस प्रोटेस्ट से हम लोग यहाँ पे तहसीलदार को वाया गवर्नर के तरफ से राष्ट्रपति को ये मनवी देंगे। और हम दांडेली वाले ऐसे हैं, सभी कौम के मुस्लिम, हिंदू, सिख, ईसाई आज तक का मिलजुल के रहे, इसी तरह ऐसे ही अमन और शांति से हम जिएंगे इंशाअल्लाह।
ಲೂಟಿ ಮಾಡಿ ಮತ್ತೊಂದು ಮಾಡಿದ್ದಾರೆ ಎಂಬುದು ಒಂದೇ ಒಂದು ಕಾರಣಕ್ಕಾಗಿ ಅಲ್ಲ. NDA ಆಡಳಿತ ಬಂದಂತಹ 10 ವರ್ಷಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುವ ದೌರ್ಜನ್ಯ ಮಿತಿಮೀರಿ ಹೋಗಿದೆ, ಸರ್ವಸಾಮಾನ್ಯ ಎಂಬಂತಾಗಿದೆ. ನೀವು ಉತ್ತರ ಪ್ರದೇಶದ ಉದಾಹರಣೆ ತಗೋಬಹುದು. ಛತ್ತೀಸ್ಗಢದಲ್ಲಿ ನೀವು ಗೋಮಾಂಸರ ತಿಂತೀರಿ ಅಂತೇಳಿ ಮನೆ ಒಳಗೆ ಹೋಗಿ ಅವರನ್ನ ಅಮಾನುಷ್ಯವಾಗಿ ಕೊಂದಿದ್ದಾರೆ. ಆ ಪ್ರಕರಣ ಆಗಿರ್ಬೋದು. ಪಶ್ಚಿಮ ಬಂಗಾಳದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಇದೇ ಯಾರು ದೇಶಭಕ್ತಿಯ ಸರ್ಟಿಫಿಕೇಟ್ ಅನ್ನ ಇವತ್ತು ಹಂಚಲಿಕ್ಕೆ ಹೋಗ್ತಾ ಇದ್ದಾರೆ, ಪ್ರಿಂಟ್ ಮಾಡ್ತಾ ಇದ್ದಾರೆ, ಅವರು ದಾಳಿ ಮಾಡಿದ್ದಾರೆ. ಹಿಂಗೆ ಬಿಹಾರದಲ್ಲಿ ಕೂಡ ಮುಸ್ಲಿಮರನ್ನ ನೀವು ಫ್ರೀಜರ್ ಅಲ್ಲಿ ಗೋಮಾಂಸವನ್ನ ಇಡ್ತೀರ ಅಂತೇಳಿ ಅವ್ರ ಮನೆಗಳಿಗೆ ಹೋಗಿ ಮನೆಯನ್ನ ಲೂಟಿ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವಾಗೂ ಕೂಡ ಆಳುವ ಪಕ್ಷಗಳು, ಆಳುವ ಸರ್ಕಾರ ಸುಮ್ಮನೆ ಆಗಿತ್ತು. ಇವತ್ತು ನಾವು ಸರ್ಕಾರವನ್ನ ಪ್ರಶ್ನೆ ಮಾಡ್ತೇವೆ. ಯಾವ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೊರದೇಶಕ್ಕೆ ಹೋಗಿ ನಾವು ಭಾರತದಿಂದ ಬಂದಿದ್ದೇನೆ, ಬುದ್ಧನ ನಾಡಿಂದ ಬಂದಿದ್ದೇನೆ, ಶಾಂತಿಯ ಸಂದೇಶವನ್ನ ನಾವು ಸಾರ್ತೇವೆ ಅಂತ ಹೇಳ್ತಾರೆ. ಇವತ್ತು ದೇಶದಲ್ಲಿ ಅಶಾಂತಿ ಆದಾಗ ಇಡೀ ದೇಶ ದೇಶ ಸುಟ್ಟು ಹೋಗೋ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಒಂದೇ ಒಂದು ಮಾತನಾಡುವುದಿಲ್ಲ. ಇವತ್ತು ನಾವು ಆಳುವ ಪಕ್ಷವನ್ನ ಪ್ರಶ್ನಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಛತ್ತೀಸ್ಗಢದಲ್ಲಾಗಿರ್ಬೋದು, ಬಿಹಾರದಲ್ಲಾಗಿರ್ಬೋದು, ಉತ್ತರ ಪ್ರದೇಶದಲ್ಲಾಗಿರ್ಬೋದು, ದೇಶದ ನಾನಾ ಭಾಗದಲ್ಲಿ ಅಲ್ಪಸಂಖ್ಯಾತರ ಮಸೀದಿಗಳ ಮೇಲೆ, ಅಲ್ಪಸಂಖ್ಯಾತರ ಮನೆಗಳ ಮೇಲೆ, ಅಲ್ಪಸಂಖ್ಯಾತರ ಅಂಗಡಿಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಬಂದಿದ್ದಾವೆ. ದೇಶ ಕಂಡಿದೆ, ದಶಕಗಳ ಹಿಂದೆ ಇದೇ ರಾಜಕೀಯ ಕೋಮುವಾದದ ಆಧಾರದ ಮೇಲೆ ತನ್ನ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋರು ಈ ದೇಶವನ್ನ ಕೋಮುವಾದದಿಂದ ಕೋಮು ಶಕ್ತಿಗಳು ನರಳಿಸುವಂತ ಸಂದರ್ಭವೂ ಕೂಡ ನಾವು ನೋಡಿದ್ದೇವೆ. ನಾವು ಯಾರು ಮಾಡಿದ್ದಾರೆ ಎಂಬುದು ಮುಖ್ಯವಲ್ಲ, ಯಾರು ಮಾಡಿದ್ದಾರೆ, ಇದರಿಂದ ಯಾರಿದ್ದಾರೆ, ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು. ಯಾಕಂತ ಹೇಳಿದ್ರೆ ಪದೇ ಪದೇ ಇದೇ ರೀತಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡ್ತಾ ಹೋದ್ರೆ ನಮ್ಮನ್ನ ಪ್ರಚೋದನೆಗೆ ಈಡು ಮಾಡಿ ಈ ಒಂದು ಹೋರಾಟಗಳನ್ನ, ನಮ್ಮ ಪ್ರತಿಭಟನೆಗಳನ್ನ ಅವರು ರಾಜಕೀಯ ಬೆಳೆ ಬೆಳೆಸ್ಕೊಳ್ಳಿಕ್ಕೆ ಬಳಸ್ಕೊತಾ ಇದ್ದಾರೆ. ಮುಂದೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಇರ್ಬೋದು, ಆ ಚುನಾವಣೆಯ ತಂತ್ರದ ಭಾಗವೇ ಆ ಒಂದು ದಾಳಿ ಆಗಿರ್ಬೋದು. ಇವತ್ತು ಅತಿಕ್ರಮಣವಾಗಿದೆ. ಕೆಲವರು ಅದನ್ನ ಸಮರ್ಥಿಸ್ಕೊಳ್ತಾರೆ, ಅತಿಕ್ರಮಣ ಆಗಿದೆ, ಅದಕ್ಕಾಗಿ ಹೊಡೆದಿದ್ದಾರೆ ಅಂತೇಳಿ. ಅತಿಕ್ರಮಣ ತೆಗೀಲಿಕ್ಕೂ ಅದನ್ನು ತೆಗೀಲಿಕ್ಕೂ ಕಾನೂನಿದೆ, ಸ್ಥಳೀಯ ಆಡಳಿತ ಇದೆ. ಇವ್ರು ಯಾಕೆ ಅಲ್ಲಿ ಹೋಗಿ ಅಲ್ಪಸಂಖ್ಯಾತನ ಅಮಾನುಷವಾಗಿ ದಾಳಿ ಮಾಡಿದ್ದಾರೆ, ಮಸೀದಿಯನ್ನ ಮುರಿದಿದ್ದಾರೆ, ಮತ್ತೆ ನಮ್ಮ ಧಾರ್ಮಿಕ ಪವಿತ್ರ ಗ್ರಂಥವನ್ನ ಸುಟ್ಟಾಕಿದ್ದಾರೆ. ಇಂಥ ಅನೇಕ ಪ್ರಕರಣಗಳು ನಮ್ಮ ಮುಂದಿದೆ. ಅದಕ್ಕಾಗಿ ಇವತ್ತು ಅಲ್ಪಸಂಖ್ಯಾತರು ನಾವೆಲ್ಲ ಏನು ಸೇರಿದ್ದೇವೆ, ನಾವು ಧಾರ್ಮಿಕ ಅಲ್ಪಸಂಖ್ಯಾತರಾಗಿರ್ಬೋದು, ಈ ದೇಶದ ಅಲ್ಪಸಂಖ್ಯಾತರಾಗ್ಲಿಕ್ಕೆ ನಾವು ಯಾವತ್ತೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈ ಮಣ್ಣಿನ ಋಣ, ಈ ಮಣ್ಣಿನ ಕಣ ಪ್ರತಿಯೊಂದು ಮುಸಲ್ಮಾನನ ರಕ್ತದಲ್ಲಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕಾಗಿ ನಾವು ಹೇಳೋದು ಒಂದೇ, ಈ ನೆಲ ನಿಮ್ಗೆ ಯಾವ ಆಧಾರ್ ಕಾರ್ಡ್ ಇದೆ ಅದು ನಮಗೆ ಇದೆ, ನಿಮ್ಗೆ ಯಾವ ವೋಟಿಂಗ್ ಕಾರ್ಡ್ ಇದೆ ಅದು ನಮಗೆ ಇದೆ, ನಿಮ್ಗೆ ಏನ್ ಈ ದೇಶದ ಕಾನೂನು ನಿಮ್ಗೇನಿದೆ ಅದು ನಮಗೆ ಇದೆ. ಹಾಗಾಗಿ ಕಾನೂನು ಎಲ್ರಿಗೂ ಒಂದೇ ಆಗಿರ್ಬೇಕು, ಯಾರೇ ಆಗಿರ್ಲಿ ಅದು ಆ ಕೋಮುವಾದಿಗಳು, ದುಷ್ಟ ಶಕ್ತಿಗಳು, ಅವರಿಂದ ಇರುವಂತ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು. ಮುಂದೆ ಎಲ್ಲೂ ಕೂಡ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾದ ಸಂದರ್ಭದಲ್ಲಿ ದಾಂಡೇಲಿ ಮುಸ್ಲಿಂ ಯೂತ್ ಸೆಂಟ್ರಲ್ ಕಮಿಟಿ ಇದೇ ರೀತಿ ಪ್ರತಿಭಟನೆ ಮಾಡ್ತದೆ ಅಂತ ನಾವು ಸಂದರ್ಭದಲ್ಲಿ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಈ ನೆಲದಲ್ಲಿ ನಾವು ದಾಂಡೇಲಿಯಲ್ಲಿ ಬದುಕ್ತಾ ಇದ್ದೇವೆ. ಇಲ್ಲ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ನಾವೆಲ್ಲ ಶಾಂತಿಯುತ ಬದುಕ್ತಾ ಇದ್ದೇವೆ. ನಾವು ಯಾವತ್ತು ಯಾವುದೇ ಧರ್ಮವನ್ನ ಅವಮಾನಿಸುವುದಾಗ್ಲಿ, ಧರ್ಮದ ಬಗ್ಗೆ ಹೇಳಲಿಕ್ಕಾಗಿ ನಾವು ಹೋಗ್ಲಿಲ್ಲ. ಆದ್ರೆ ದಾಂಡೇಲಿಯ ಇತಿಹಾಸದಲ್ಲಿ ಕೆಲವೊಂದು ಕರಾಳ ಮಾತುಗಳು ದಾಖಲಾಗಿದ್ದಾವೆ. ಇದೇ ಸರ್ಕಲ್ ಅಂತೂ ನೇರವಾಗಿ ಇಸ್ಲಾಮನನ್ನ ಬೈದಿದ್ದಾರೆ, ಯಾವುದೇ ಕೂಡ ಮುಸಲ್ಮಾನ ಚಕಾರ ಎತ್ತಿಲ್ಲ. ಇರಲಿ, ಅವರ ಭಾಷಣ ಇರ್ಬೋದು ಅಂತ ಹೇಳಿ ಇವತ್ತು ನಮ್ಮ ತಾಳ್ಮೆವನ್ನ ಪರೀಕ್ಷೆ ಮಾಡಲಿಕ್ಕೆ ದೇಶಾದ್ಯಂತ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಪ್ರತಿಭಟನೆ ಮುಖಾಂತರ ವಿನಂತಿಸಿಕೊಳ್ಳೋದೇನಂತ ಹೇಳಿದ್ರೆ, ನಮ್ಮ ಮೇಲೆ ಆಗುವಂಥ ದಾಳಿಗಳು ನಿಲ್ಲಬೇಕು, ಅಲ್ಪಸಂಖ್ಯಾತರ ಮೇಲೆ ಆಗುವ ದೌರ್ಜನ್ಯಗಳನ್ನ ನಿಲ್ಲಬೇಕು, ಕ್ರೈಸ್ತ ಮಿಷನರಿಗಳ ಮೇಲೆ ಆಗುವಂಥ ದೌರ್ಜನ್ಯಗಳು ಕೂಡ ನಿಲ್ಲಬೇಕು. ಇದೇ ದೇಶಭಕ್ತಿಯ ಸರ್ಟಿಫಿಕೇಟ್ ಹಂಚೋರು ಮೊನ್ನೆ ಡೈರಾಡೂನಲ್ಲಿ ಚರ್ಚಿಗೆ ಹೋಗಿ ನುಗ್ಗಿ ಫಾದ್ರಿಗಳನ್ನ ಹಲ್ಲೆ ಮಾಡಿದ್ದಾರೆ. ಛತ್ತೀಸ್ಗಢದಲ್ಲಿ ಮತಾಂತರ ಮಾಡ್ತಾ ಅಂತ ಹೇಳಿ ಒಂದು ಮಹಿಳೆಯನ್ನ ರಸ್ತೆಗೆ ತಂದು ಅವಳನ್ನ ಕೊಲ್ತಿದ್ದಾರೆ. ಅವಾಗೂ ಕೂಡ ಈ ದೇಶದ ಆಳುವ ಪಕ್ಷಗಳು ಚಕಾರ ಎತ್ತಲಿಲ್ಲ. ಇದು ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ, ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ, ಅತಿ ಭದ್ರವಾದಂತಹ ಪ್ರಜಾಪ್ರಭುತ್ವ ನಾವೇನು ಹೇಳ್ತೇವೆ, ಅದಕ್ಕೆ ಬುಡಮೇಲು ಮಾಡುವಂತ, ಕೊಡ್ಲಿ ಪೆಟ್ಟು ಕೊಡುವಂತ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಇದನ್ನ ಆಗ್ಲಿಕ್ಕೆ ಬಿಡೋದಿಲ್ಲ. ಮುಂದೆ ಇದೇ ರೀತಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ಈಗ ನಾವು ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ಮುಖಾಂತರ ಮಾನ್ಯ ತಹಶೀಲ್ದಾರ್, ದಾಂಡೇಲಿ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಮಾನ್ಯರೇ, ವಿಷಯ ಎನ್ಡಿಎ ಆಡಳಿತ ನಡೆಯುತ್ತಿರುವ ಗುಂಪು ಹತ್ಯೆ, ಲೂಟಿ, ಮಸೀದಿ, ಚರ್ಚ್ ಸೇರಿದಂತೆ ದರ್ಗಾಗಳ ಮೇಲೆ ನಡೆಯುತ್ತಿರುವ ಅಕ್ರಮ ದಾಳಿ ಮತ್ತು ವಿಧ್ವಂಸಕ ಕೃತ್ಯಗಳನ್ನು ನಡೆಸುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದೇಶಾದ್ಯಂತ ಎನ್ಡಿಎ ಆಡಳಿತದಲ್ಲಿ ಧಾರ್ಮಿಕ ಅಸಹಿಷ್ಣುತೆ, ಗುಂಪು ಹತ್ಯೆ, ಲೂಟಿ, ಆರಾಧನಾಲಯಗಳ ಮೇಲೆ ಅಕ್ರಮ ದಾಳಿ ಮತ್ತು ಇಂಥ ವಿಧ್ವಂಸಕ ಕೃತ್ಯಗಳು ನಡೆಸಿ ಜನರಲ್ಲಿ ಭಯ ಹುಟ್ಟಿಸುವ ಘಟನೆಗಳು ಮೊದಲು 10 ವರ್ಷದ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಚಾಲನೆ ಪಡೆದು ಈಗ ಸರ್ವಸಾಮಾನ್ಯ ಎಂಬಂತಾಗಿದೆ. ಛತ್ತೀಸ್ಗಢದ ರಾಜ್ಯದ ರಾಯ್ಪುರದಲ್ಲಿ ಅಕ್ರಮ ಭೂ ಸಾಗಾಟದ ಆರೋಪದಲ್ಲಿ ಸದ್ದಾಂ ಖುರೇಶಿ, ಚಾಂದ್ ಮಿಯಾ ಮತ್ತು ಗದ್ದು ಖಾನ್ ರಂದು ಜೂನ್ 7ರಂದು ಥಳಿಸಿ ಹತ್ಯೆ ಮಾಡಲಾಗಿದೆ. ಫರೀದ್ ಎಂಬ ಯುವಕನನ್ನು ಕಳ್ಳತನದ ಆರೋಪ ಹೊರಿಸಿ ಅಲಿಗಢದಲ್ಲಿ 19 ಜೂನ್ರಂದು ಹತ್ಯೆ ಮಾಡಲಾಗಿದೆ.
ಜೂನ್ 23ರಂದು ಗುಜರಾತಿನ ಚೇಕೋದಲ್ಲಿ ಕ್ರಿಕೆಟ್ ಪಂದ್ಯವನ್ನು ವೀಕ್ಷಿಸುತ್ತಿದ್ದಾಗ ಸಲ್ಮಾನ್ ವೋಹ್ರಾ ಅವರನ್ನು ವಿನಾಕಾರಣ ಹೊಡೆದು ಕೊಂದರು. ಜೂನ್ 24ರಂದು ಛತ್ತೀಸ್ಗಢದ ದಾಂತೇವಾಡದಲ್ಲಿ ಧಾರ್ಮಿಕ ಮತಾಂತರದ ಆರೋಪದ ಮೇಲೆ ಕ್ರೈಸ್ತ ಮಹಿಳೆ ಬಿಂದು ಸೂದಿಯನ್ನು ಹತ್ಯೆ ಮಾಡಲಾಯಿತು. ಜೂನ್ 19ರಂದು ಹಿಮಾಚಲ ಪ್ರದೇಶದ ನಹನಾನಲ್ಲಿ ಪ್ರಾಣಿ ಬಲಿಯ ಚಿತ್ರವನ್ನು ವಾಟ್ಸಪ್ನಲ್ಲಿ ಹಂಚಿಕೊಂಡಿದ್ದಕ್ಕಾಗಿ ಜಾವೇದ್ ಅವರ ಜವಳಿ ಅಂಗಡಿಯನ್ನು ಲೂಟಿ ಮಾಡಿ ಧ್ವಂಸಗೊಳಿಸಲಾಯಿತು. ಜೂನ್ 15ರಂದು ತೆಲಂಗಾಣದ ಮೇದಕ್ನಲ್ಲಿ ಹಸು ಸಾಗಾಟದ ಹೆಸರಿನಲ್ಲಿ ನಡೆದ ಗಲಾಟೆಯಲ್ಲಿ ಮಿನಾಜುಲ್ ಉಲುಮಾ ಮದರ್ಸಾ ಮತ್ತು ಸ್ಥಳೀಯ ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಲಾಯಿತು. ಹಿಂದುತ್ವದ ಗುಂಪುಗಳು ಜೂನ್ 17ರಂದು ಒಡಿಶಾದ ಬಾಲ್ಸೋರ್ ಮತ್ತು ಖೋದ್ರಾದಲ್ಲಿ ಗೋಹತ್ಯೆ ಹೆಸರಿನಲ್ಲಿ ಕೋಮು ಹಿಂಸಾಚಾರವನ್ನು ಪ್ರಚೋದಿಸಿತು. ಮಧ್ಯಪ್ರದೇಶದ ಮೊಂಡ್ಲಾದಲ್ಲಿ ಹಸುವಿನ ಮಾಂಸವಿದೆ ಎಂದು ಆರೋಪಿಸಿ ಮುಸ್ಲಿಂ ಮನೆಗಳನ್ನು ಧ್ವಂಸಗೊಳಿಸಲಾಯಿತು. ಹಿಂದುತ್ವದ ಗುಂಪು ಒಡಿಶಾ ಖುರ್ದಾದಲ್ಲಿ ಮುಸ್ಲಿಂ ಮನೆಗಳಿಂದ ಫ್ರೀಜರ್ಗಳ ದರೋಡೆ ಮತ್ತು ಗೋಮಾಂಸವನ್ನು ಸಂಗ್ರಹಿಸಲಾಗಿದೆ ಎಂದು ಆರೋಪಿಸಿ ಪೊಲೀಸರ ಸಮ್ಮುಖದಲ್ಲಿ ಅವರ ಮನೆಗಳನ್ನು ಧ್ವಂಸಗೊಳಿಸಲಾಯಿತು. ರಾಜಸ್ಥಾನದ ಭರತ್ಪುರದ ವಿಎಚ್ಪಿ ಗುಂಡಾಗಳು ಕ್ರೈಸ್ತ ಸಮುದಾಯದ ಮನೆಗಳಿಗೆ ನುಗ್ಗಿ ಪ್ರಾರ್ಥನಾ ಸಭೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತರ ಮೇಲೆ ಧಾರ್ಮಿಕ ಮತಾಂತರ ಆರೋಪದ ಮೇಲೆ ದಾಳಿ ಮಾಡಿದ್ದಾರೆ. ಟ್ರಕ್ ಚಾಲಕ ಶಾಕೀರ್ ಮತ್ತು ಸಹಾಯಕ ಜುಬೇರ್ ಖಾನ್ ಅವರನ್ನು ಮಧ್ಯಪ್ರದೇಶದ ಪರೇಶಿಯಾ ಬಳಿ ಜೂನ್ 7ರಂದು ವಿಎಚ್ಪಿ ಮತ್ತು ಬಿಜೆಪಿ ಗೋರಕ್ಷಕರ ಗುಂಪು ಜಾನುವಾರುಗಳನ್ನು ಸಾಗಿಸುತ್ತಿದ್ದಾಗ ನಿರ್ದಯವಾಗಿ ಥಳಿಸಿದೆ. ಪಶ್ಚಿಮ ಬಂಗಾಳದಲ್ಲಿ ಸಮಾಜ ವಿರೋಧಿ ಹಿಂದುತ್ವ ಗುಂಪುಗಳಿಂದ ತಮ್ಮ ಸಂಬಂಧಿಕರನ್ನು ಭೇಟಿಯಾಗಲು ಹೋಗುತ್ತಿದ್ದಾಗ ತೂಫಾನ್ ಎಸ್ಕೆ ಮತ್ತು ತಲೇಬ್ ಎಸ್ಕೆ ಅವರನ್ನು ಲೋಯಾಪ್ ಎಂಬ ಹಳ್ಳಿಯಲ್ಲಿ ಕ್ರೂರವಾಗಿ ಥಳಿಸಲಾಗಿದೆ. 14 ಜುಲೈರಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ವಿಶಾಲ್ಗಢದಲ್ಲಿ ಸಂಘ ಪರಿವಾರದ ಗುಂಡಾಗಳು ದರ್ಗಾ ಮತ್ತು ಮಸೀದಿ ಮತ್ತು ಹಲವಾರು ಮುಸ್ಲಿಮರ ಮನೆ ಮತ್ತು ಅಂಗಡಿಗಳನ್ನು ಧ್ವಂಸಗೊಳಿಸಿದಲ್ಲದೆ ಮಹಿಳೆ ಮತ್ತು ಮಕ್ಕಳ ಜೊತೆ ಯುವಕರನ್ನು ಕ್ರೂರವಾಗಿ ಥಳಿಸಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದೆ. ಮುಸ್ಲಿಮರ ಪವಿತ್ರ ಗ್ರಂಥ ಕುರಾನ್ವನ್ನು ಸುಟ್ಟು ಹಾಕಿ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ. ದೇಶದಲ್ಲಿ ಇಷ್ಟೊಂದು ಭಯಾನಕವಾಗಿ ಯಾವುದೇ ಭಯವಿಲ್ಲದೆ ಕಾನೂನನ್ನು ಕೈಗೆತ್ತಿಕೊಂಡು ಅಲ್ಪಸಂಖ್ಯಾತರ, ದಲಿತರ ಮತ್ತು ಹೆಚ್ಚಾಗಿ ಮುಸ್ಲಿಮರನ್ನು ಗುರಿಯಾಗಿಸಿ ಟೋಪಿ, ಹಿಜಾಬ್ ಮತ್ತು ಗೋವಿನ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಗುಂಪು ಹತ್ಯೆ ಅಲ್ಲದೆ ರೀತಿಯ ಮುಸ್ಲಿಂ ಧಾರ್ಮಿಕ ಕೇಂದ್ರಗಳಾದ ಮಸೀದಿ ಮತ್ತು ದರ್ಗಾಗಳನ್ನು ಆಕ್ರಮ ಪ್ರವೇಶಿಸಿ ಧ್ವಂಸ ಮಾಡಿ ಮುಸ್ಲಿಮರ ಭಾವನೆಗಳನ್ನು ಧಕ್ಕೆ ಮಾಡಿದ್ದಲ್ಲದೆ ಅವರನ್ನು ಕೆರಳಿಸಲಾಗುತ್ತಿದೆ. ಇಂಥ ಕೃತ್ಯಗಳಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಾಗಿಯಾದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನಿರ್ದಾಕ್ಷಿಣ್ಯ ದಂಡಿಸಬೇಕಾಗಿ ಇಲ್ಲಿನ ಸರ್ಕಾರಗಳು ಇವೆಲ್ಲವನ್ನು ನಿರ್ಲಕ್ಷಿಸಿದರೆ ಅವರನ್ನು ಪೋಷಿಸುತ್ತಾ ಸಮಾಜದಲ್ಲಿ ಹಿಂದೂ ಮುಸ್ಲಿಂ ಎಂದು ಬೇರ್ಪಡಿಸಿ ಅದರಿಂದ ರಾಜಕೀಯ ಪಡೆಯುವ ಹುನ್ನಾರಕ್ಕೆ ತಾವು ಈ ಕೂಡಲೇ ಮಧ್ಯಪ್ರವೇಶಿಸಿ ಈ ಎಲ್ಲ ಘಟನೆಗಳನ್ನು ಭಾಗಿಯಾಗುವುದರ ವಿರುದ್ಧ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡಲು ಮತ್ತು ಈ ಘಟನೆಗೆ ಪೋಷಿಸಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವ ಮೂಲಕ ನ್ಯಾಯ ದೊರಕಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.